ಎಲ್ಲ ಮಾಡಬೇಕು. ಹಾಗೆ ಮೆಂಬರ್ಶಿಪ್ ಆನ್ಲೈನ್ ಮಾಡೋದು ಒಂದು ಭಾಗ, ಅದು ನಮ್ಮ ಜೆ ಡಿ ಎಷ್ಟು ಜನ ಮಾಡಿದ್ದಾರೆ ಒಂದು ಒಂದು ಹೆಚ್ಚಿಗೆ ಅಂತ ನಮ್ಮ ಪಾರ್ಟಿಲಿ ಖುಷಿ ಪಡಬೇಕಾದಂತ ಆನ್ಲೈನ್ ಒಂದು ಭಾಗ. ಇನ್ನೊಂದು ಭಾಗ ಎಲೆಕ್ಷನ್ ಕಮಿಷನರ್ಗೆ, ನಮ್ಮ ಜೆ ಡಿ ಎಸ್ ಇಡೀ ರಾಜ್ಯದ ಕಮಿಷನ್ಗೆ ಕೊಡಬೇಕಾದಂತ ವಿಚಾರನ ಬುಕ್ ಕೊಟ್ಟಿದ್ದಾರೆ. ಆ ಬುಕ್ಕಲ್ಲಿ ಮೆಂಬರ್ಶಿಪ್ ಮಾಡೋ ಒಂದು ಪಂಚಾಯತಿಗೆ ಐದು ಬರುತ್ತೆ, ನಮ್ಗೆ ನಾಲ್ಕು ಸಾವಿರ ಕೊಟ್ಟಿದ್ದಾರೆ. ದುಡ್ಡು ಕೊಟ್ಟು ನಾವು ತಗೊಬಂದಿದ್ವಿ, ದುಡ್ಡು ಅಂತ ಏನು ಪರವಾಗಿಲ್ಲ ಕೊಟ್ಟು. ಅದು ಯಾಕಪ್ಪ ದುಡ್ಡು ಕೊಟ್ಟು ತರಬೇಕು ಅಂದ್ರೆ ಒಂದು ಬಿಗಿ ಇರ್ಲಿ ಅಂತ ಮಾಡಿದ್ದಾರೆ ಪಾರ್ಟಿ ಆಫೀಸಿಂದ. ದುಡ್ಡು ಕೊಟ್ಟು ನಾವು ತಗೊಬಂದಿದ್ವಿ. ಆ ಒಂದು ಪಂಚಾಯತಿಗೆ ಐದು ಬುಕ್ ಕೊಡ್ತೀವಿ, ಅದು ಒರಿಜಿನಲ್ ಅಂದ್ರೆ ಎಲೆಕ್ಷನ್ ಹೋಯ್ತದೆ ಅದು. ಇದು ಎಲೆಕ್ಷನ್ಗೆ ಹೋಗಲ್ಲ. ಇಲ್ಲಿ ನಮ್ಮ ಪಾರ್ಟಿಲಿ ಕುಮಾರಣ್ಣ ನಮ್ಮ ಮುಖಂಡರು ಆನ್ಲೈನ್ ಇದ್ದಾರೆ ಅಂತ ಅದು ಲೀಸ್ಟ್ ಇರ್ತದೆ. ಅದು ಈ ತಾಲೂಕಿಗೆ ಒಂದು ಹೆಸರು ಬರುವಂತ ಹೆಚ್ಚಿಗೆ ಇದ್ರೆ ಆ ಆನ್ಲೈನ್ ಅಲ್ಲಿ ಮಾಡ್ಬೇಕು, ಅದು ಪಾಡ್ಕ ಮಾಡಿ. ಈ ಬುಕ್ ಒಂದು ಪಂಚಾಯತಿಗೆ ಐದು ಕೊಟ್ಟಿದ್ದಾರೆ, ಐದು ಬರುತ್ತೆ ಟೋಟಲ್. ಟೋಟಲ್ ನಮ್ಗೆ ಎಷ್ಟು ಬುಕ್ ಅಪ್ಪ ಟೋಟಲ್ ಪಂಚಾಯತಿಗೆ?
ಕೆಲವು ಕಾರಣಗಳು ಇದ್ದೇ ಇರ್ತವೆ, ನಮಗೂ ಗೊತ್ತಿರ್ತಕ್ಕಂಥದ್ದು, ನಿಮಗೂ ಗೊತ್ತಿರ್ತಕ್ಕಂಥದ್ದು. ಇದು ಅವನ್ನೆಲ್ಲ ನಾವು ಮೆಲ್ಕ್ ಹಾಕ್ತಾನೆ ಇದ್ರೆ ರಾಜಕಾರಣ ಮುಂದಕ್ಕೆ ಹೋಗಲ್ಲ. ರಾಜಕಾರಣ ಒಂದ್ ಕಡೆ ಸಾಕ್ತಾನೆ ಇರಬೇಕು. ಆಗಿರ್ತಕ್ಕಂಥ ಯಾವುದೇ ವಿಚಾರದಲ್ಲೂ ಕೂಡ ನಮ್ಗೆ ಸಣ್ಣ ಪುಟ್ಟ ವ್ಯತ್ಯಾಸ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನೆಲ್ಲ ಮರ್ತಿ ನಾವೇನ್ ಮಾಡ್ಬೇಕು, ಒಂದೇ ಒಂದು ಪಾಯಿಂಟು, ಈ ಸಾರಿ ಸದಸ್ಯತ್ವನ ಮುಗಿಸೋಣ. ಅಸೆಂಬ್ಲಿ ಚುನಾವಣೆ ಯಾವಾಗ ಯಾವ ಟೈಮಲ್ಲಿ ಬರ್ತದೋ, ಕನಕಪುರದಲ್ಲಿ ಕೂಡ ಯಾವ ರೀತಿ ನಾವು ಮಾಡ್ಬೇಕಾಗ್ತದೆ, ಚುನಾವಣೆಯನ್ನ ಎದುರಿಸ್ಬೇಕಾಗ್ತದೆ. ಕಾರ್ಯಕರ್ತರು ಪಡೆ ಇಲ್ಲದೆ ನಾವು ಚುನಾವಣೆಯನ್ನ ಎದುರಿಸಕ್ ಸಾಧ್ಯ ಇಲ್ಲ. ಪ್ರತಿ ಬೂತ್ನಲ್ಲೂ ಕೂಡ ನಾವೇನು ಒಂದು ಹತ್ತು ಜನದಿಂದ ಹದಿನೈದು ಜನ ಒಂದು ಕಮಿಟಿಯ ಮೆಂಬರ್ಗಳನ್ನ ಮಾಡ್ಕೊಂಡು ಪಂಚಾಯತಿ ವ್ಯಾಪ್ತಿನಲ್ಲಿ ನಾವು ಯಾರನ್ನ ಒಂದು ಮುಖ್ಯ ಲೀಡರ್ನಾಗಿ ಮಾಡ್ಕೊಂಡು ಮತ್ತೆ ಬೂತ್ ಏಜೆಂಟ್ಗಳನ್ನ ಮಾಡ್ಕೊಂಡು ಮುಂದಿನ ಚುನಾವಣೆಗೆ ಸಜ್ಜಾಗಬೇಕು. ಮತ್ತೆ ಇಲ್ಲೂ ಕೂಡ ನಾವು ಒಂದು ವಿಶೇಷವಾಗಿ ಒಂದು ಫಲಿತಾಂಶವನ್ನ ನಿರೀಕ್ಷೆ ಮಾಡಬೇಕಾದ್ರೆ ನಾವೆಲ್ಲ ಮೈಗೂಡಿ ಒಮ್ಮತ್ತಿಂದ ಮುಂದಿನ ದಿನಗಳಲ್ಲಿ ಏನು ಜೆ ಡಿ ಎಸ್ ಯಾವ ಒಂದು ನಿರ್ಧಾರ ಮಾಡಿ ನಮಗೆ ಇಲ್ಲಿ ಒಂದು ಮಾರ್ಗದರ್ಶನ ಕೊಡ್ತದೋ ಆ ಮಾರ್ಗದರ್ಶನದಲ್ಲಿ ನಾವು ಮುಂದಿನ ನಾಯಕತ್ವ ವಹಿಸ್ಕೊಳ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕೈ ಬಲಪಡಿಸ್ಬೇಕಾಗ್ತದೆ. ಮುಂದಿನ ಏಳಿಗೆಗೆ ಈ ರಾಜ್ಯದಲ್ಲಿ, ದೇಶದಲ್ಲಿ ಒಂದು ರೈತರ ಪಕ್ಷ ಜೆ ಡಿ ಎಸ್ ಪಕ್ಷ ಉಳಿಬೇಕು ಅಂತ ಹೇಳಿದ್ರೆ ಈಗ ಮುಂದಿನ ಹಾದಿಯಾಗಿ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಏನು ಈ ಸದಸ್ಯತ್ವ ಅಭಿಯಾನ ನಡೀತಾ ಇದೆ ಅದೆಲ್ಲ ನಾವು ಅವ್ರನ್ನ ಕೈ ಬಲಪಡಿಸ್ಬೇಕಂತ ಕೇಳ್ಕೊಂಡು ಹೆಚ್ಚಿನದಾಗಿ ಜವಾಬ್ದಾರಿಯನ್ನ ತಗೊಂಡು ಒಬ್ಬೊಬ್ಬ ಲೀಡರ್ ಕೂಡ ಒಂದು ಜವಾಬ್ದಾರಿಯನ್ನ ತಗೊಂಡು ಇದನ್ನ ಮನಸ್ಸೇ ಇಚ್ಛೆಯಿಂದ ಶ್ರದ್ಧಾಪೂರ್ವಕವಾಗಿ ಒಂದು ಅಭಿಯಾನನ ಸ್ಟಾರ್ಟ್ ಮಾಡಿ. ಮಿಸ್ ಕಾಲ್ ಅಭಿ ಅಭಿಯಾನ ಏನಿದೆ, ಈ ಸದಸ್ಯತ್ವ ನೋಂದಣಿ ಆನ್ಲೈನು.